ಇರಿಸಿ. ಕಾಮಧೇನುವು ಆರೋಗ್ಯ, ಸಂಪತ್ತು, ಸಮೃದ್ಧಿ, ಶಾಂತಿ, ಯಶಸ್ಸು ಮತ್ತು ಸಕಾರಾತ್ಮಕತೆಯನ್ನು ತರುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆದ್ದರಿಂದ ಹೆಚ್ಚಿನ ಮನೆಗಳಲ್ಲಿ ಕಾಮಧೇನುವಿನ ಅಥವಾ ಗೋವಿನ ವಿಗ್ರಹವನ್ನು ಇಡಲಾಗುತ್ತದೆ. ಕಾಮಧೇನುವು ಲಕ್ಷ್ಮೀ ದೇವಿಯಂತೆ ಸಮುದ್ರ ಮಂಥನ ಸಮಯದಲ್ಲಿ ಪ್ರಕಟಗೊಂಡಿತು ಎಂದು ಅನೇಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ಕಾಮಧೇನುವನ್ನು ಲಕ್ಷ್ಮೀ ದೇವಿಯ ಪ್ರತಿರೂಪವೆಂದು ಪರಿಗಣಿಸಲಾಗುತ್ತದೆ. ಕಾಮಧೇನು ಹಸು ಮತ್ತು ಕರುವಿನ ಪ್ರತಿಮೆಯನ್ನು ವಾಸ್ತುಶಾಸ್ತ್ರದಲ್ಲಿ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಹೀಗಾಗಿ ಪ್ರತಿಮೆಯನ್ನು ವಾಸ್ತು ಪ್ರಕಾರ ಸರಿಯಾದ ದಿಕ್ಕಿನಲ್ಲಿ ಮತ್ತು ಸ್ಥಾನದಲ್ಲಿ ಇರಿಸುವುದರಿಂದ ಮನೆಯವರಿಗೆ ಧನಾತ್ಮಕ ಶಕ್ತಿ ಮತ್ತು ಅದೃಷ್ಟವನ್ನು ತರಬಹುದು. ಆದರೆ ಕಾಮಧೇನು ಹಸು ಮತ್ತು ಕರುವಿನ ಪ್ರತಿಮೆಯನ್ನು ಮನೆಯಲ್ಲಿ ಇರಿಸುವಾಗ ವಾಸ್ತುತತ್ವಗಳನ್ನು ಅನುಸರಿಸದಿರುವುದು ಋಣಾತ್ಮಕ ಪರಿಣಾಮಗಳಿಗೆ ಕಾರಣವಾಗಬಹುದು. ಇದು ನಿವಾಸಿಗಳಿಗೆ ಅನರ್ಥವನ್ನು ತರಬಹುದು. ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಕೆಲವು ವಿಷಯಗಳು. ಇದನ್ನು ಮಲಗುವ ಕೋಣೆ ಅಥವಾ ಸ್ನಾನಗೃಹದಲ್ಲಿ ಇಡಬಾರದು. ಪ್ರತಿಮೆಯನ್ನು ನೆಲದ ಮೇಲೆ ಅಥವಾ ಕೊಳಕು ಸ್ಥಳದಲ್ಲಿ ಇಡುವುದನ್ನು ತಪ್ಪಿಸಿ. ನಕಾರಾತ್ಮಕ ಶಕ್ತಿ ಇರುವ ಸ್ಥಳದಲ್ಲಿ ಅಥವಾ ಮಕ್ಕಳು ಅಥವಾ ಸಾಕು ಪ್ರಾಣಿಗಳಿಗೆ ಸುಲಭವಾಗಿ ಪ್ರವೇಶಿಸಬಹುದಾದ ಸ್ಥಳದಲ್ಲಿ ಇದನ್ನು ಇಡಬಾರದು. ನಿಮ್ಮ ಮನೆಯಲ್ಲಿ ಕಾಮಧೇನು ಹಸು ಮತ್ತು ಕರುವಿನ ಪ್ರತಿಮೆಯನ್ನು ಇರಿಸುವಾಗ ಈ ಸರಳ ವಿಧಾನವನ್ನು ಅನುಸರಿಸಿ. ಪ್ರತಿಮೆಯನ್ನು ಸ್ಥಾಪಿಸುವ ಮೊದಲು ನೀವು ಪ್ರದೇಶವನ್ನು ತೆರವುಗೊಳಿಸಿ ಮತ್ತು ಅದನ್ನು ಸರಿಯಾಗಿ ಸ್ವಚ್ಛಗೊಳಿಸಲು ಖಚಿತಪಡಿಸಿಕೊಳ್ಳಿ. ಪ್ರತಿಮೆಯನ್ನು ಇರಿಸುವ ಮೊದಲು ಗಂಗಾಜಲ ಅಥವಾ ಪವಿತ್ರ ನೀರಿನಿಂದ ತೊಳೆಯಿರಿ. ಕಾಮಧೇನು ಹಸುವಿನ ಪ್ರತಿಮೆಯನ್ನು ಇಡಲು ಸೂಕ್ತವಾದ ಸ್ಥಳವೆಂದರೆ ಈಶಾನ್ಯ ಅಥವಾ ಈಶಾನ್ಯ ಕೋನ ಪ್ರದೇಶ. ಪ್ರತಿಮೆಯನ್ನು ಇರಿಸಿದ ನಂತರ ನಿಮ್ಮ ಮನೆಯಾದ್ಯಂತ ಗಂಗಾಜಲವನ್ನು ಸಿಂಪಡಿಸಿ. ನೀವು ನಿಮ್ಮ ಮನೆಯಲ್ಲಿ ಪೂಜಾ ಕೋಣೆಯಲ್ಲಿ ಕಾಮಧೇನು ಹಸು ಮತ್ತು ಕರುವಿನ ಪ್ರತಿಮೆಯನ್ನು ಇರಿಸುತ್ತಿದ್ದರೆ ಮತ್ತು ಅದರ ಮೇಲೆ ಪ್ರಾರ್ಥಿಸಲು ಬಯಸಿದರೆ, ನಂತರ ಅದರ ಮೇಲೆ ಪ್ರಾರ್ಥನೆ ಮಾಡುವ ಮೊದಲು ನೀವು ಲಕ್ಷ್ಮೀ ದೇವಿಯ ಪ್ರತಿಮೆಯೊಂದಿಗೆ ಪ್ರತಿಮೆಗೆ ಹೋಮವನ್ನು ಮಾಡಬೇಕಾಗುತ್ತದೆ. ಈ ಆಚರಣೆಯು ಶುಕ್ರವಾರದಂದು ನಡೆಯಬೇಕು, ಏಕೆಂದರೆ ಇದು ಲಕ್ಷ್ಮೀ ದೇವಿಯ ದಿನವಾಗಿದೆ. ಇದು ಸಮೃದ್ಧಿಯ ಗ್ರಹದಿಂದ ಆಳಲ್ಪಡುವ ದಿನವಾಗಿದೆ, ಅಂದರೆ ಶುಕ್ರವಾರ. ಈ ಕಾಮಧೇನು ವಿಗ್ರಹವನ್ನು ಮನೆಯಲ್ಲಿಟ್ಟರೆ ಎಷ್ಟೆಲ್ಲ ಲಾಭಗಳಿವೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ಹಾಗೆ ಯಾವ ಕಡೆ ಇಡಬೇಕು, ಅಂದರೆ ಯಾವ ದಿಕ್ಕಿನ ಕಡೆಗೆ ಇಟ್ಟು ಪೂಜೆಯನ್ನು ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ನೀವು ತಿಳಿದುಕೊಂಡಿದ್ದೀರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.